ನನ್ನ ಬ್ರದರು ಅದೇ ನಾನು ಹೇಳದಲ್ಲ ವಿನಯ್ ರಾಮ್, ಅವ್ನು ಸ್ಪೆಷಲಿ ಏಬಲ್ ಚೈಲ್ಡ್. ಫುಲ್ ಫ್ಯಾಮಿಲಿಲಿ ಯಾರು ಆ ಥರ ಇಲ್ಲ. ಹುಟ್ತಾ ನಾರ್ಮಲ್ ಇತ್ತು. ಅವ್ನು ಫಾರಿನರ್ ಕಲರ್ ಥರ ಅಷ್ಟೂ ಚಂದದ ಹುಡುಗ. ಅವನು ಹುಟ್ಟಿದ್ದು ಒಂದು ವರ್ಷ ಅಲ್ಲ, ಒಂದು ಎಂಟು ತಿಂಗಳಾದ್ಮೇಲೆ ಅವನಿಗೆ ಕತ್ ನಿಲ್ತಿರ್ಲಿಲ್ವಂತೆ. ಸೊ ಯಾರು ಏನೇ ಹೇಳಿದ್ರು ನಮ್ಮಮ್ಮ ಟ್ರೈ ಮಾಡೋರು. ಅವ್ರ ಅಮ್ಮನ ಈ ಒಂದು ಎಮೋಷನ್ ಇದನ್ನ ಮಿಸ್ಯೂಸ್ ಮಾಡ್ಕೊಳ್ಳೋರು. ಎಲ್ಲ ಮಲಗಿದ ಜಾಗದಲ್ಲೇನೆ, ಲಿಟ್ರಲಿ ಎಲ್ಲಾನು ಮಲಗಿದ ಜಾಗದಲ್ಲೇ. ಚಿಕ್ಕ ಮಗುವಿಂದ ಅವನು ಸೆವೆಂಟೀನ್ ಏಜ್ವರೆಗೂ ಅವನು ಇದ್ನಲ್ಲ, ಬರೀ ಬ್ರೆಡ್ಡು ಹಾಲಲ್ಲೇ ಅವ್ನು ಜೀವಿಸಿರೋದು. ಬ್ರೆಡ್ ಎರಡು ಪೀಸ್ ಬ್ರೆಡ್ಡು, ಹಾಲು ಹಾಲು ಹಾಲು. ಅಗ್ಯಕ್ಕೂ ಗೊತ್ತಿಲ್ಲ ಅವ್ನಿಗೆ, ಉಗಿಬೇಕು ಖಾರ ಅಂದ್ರೆ ಉಗಿಯಕ್ಕೂ ಗೊತ್ತಿಲ್ಲ. ನಾವೇನಾದ್ರು ಪಾಪ ಊಟ ಮಾಡ್ತೇನೆ ಹ್ಮ್ ಅನ್ನೋನು, ಏಯ್ ನೀನ್ ಊಟ ಮಾಡಬೇಡ ಬಿಡೋ ತಿಂದಿದ್ಯಾ ಆ ಅಂತ ಹೇಳೋನು. ಬುದ್ಧಿ ಎಲ್ಲ ಹತ್ತು ತಿಂಗಳು ಮಗು ಹೆಂಗಿರುತ್ತೆ ಅಷ್ಟೆ. ಅವನಿಗೆ ಸ್ನಾನ ನಾನೇ ಮಾಡಿಸ್ಬೇಕು.
ನಿಮ್ಮನ್ ಕರಿಯೋಣ ಏನಂತ ಕರಿ?
ಏನಕ್ಕೆ ಅವನು ಮಾತು ಬರಲ್ಲ. ಸ್ನಾನ ಎಲ್ಲ ನಾನೇ ಮಾಡಿಸ್ತದೆ, ಹೇರ್ ಕಟ್ ನಾನೇ ಮಾಡಿಸ್ತದೆ. Literally I'm like a second mother to my brother. ನನ್ನ ತಮ್ಮಂಗೆ ಯಾವಾಗ್ಲೂ ಕೈ ಹಿಂಗೇನಾದ್ರೂ ಅವ್ನು ಹಿಂಗೆ ಇರೋದು ಯಾವಾಗ್ಲೂ, ನಾವ್ ಹಿಂಗೆ ತೆಗ್ದ್ಬಿಟ್ಟು ಹಿಂಗೆ ಕೊಡ್ತಾ ಇದ್ವಿ ಕೈ. ಹೆಂಗಾಗಿತ್ತು ಅಂದ್ರೆ ಅವ್ನ ಕೈ ಹಿಂಗ್ ಹಿಂಗಿತ್ತು. ನಾನು ಹಿಂಗಂದ್ ಹಿಂಗ್ ಅಂದ್ರೂ ಅವ್ನು ಹಿಡ್ಕೊಡ್ತಾ ಇಲ್ಲ. ಹಿಂಗ್ ಪಾಪ ಹಿಡ್ಕೊ ಅಂತ ಅಂತಿದ್ದ. ಮನೆ ಅದಕ್ಕೆ ಹೇಳಿದ ಅವನ ಬಗ್ಗೆ ಮಾತಾಡಿದ್ರೆ ನಂಗೆ ಎಷ್ಟು ವರ್ಷ ಆದ್ರೂ I can't take it. ಮಧ್ಯಾಹ್ನ ಎರಡು ಗಂಟೆ ಆಗ್ತದಾಗ ನರ್ಸ್ ಹೇಳ್ತಾಳೆ, ಮೇಡಮ್ ಪ್ರೇ ಮಾಡ್ಬಿಡಿ ನೀವು ಅಂತ. ನಾನು ಏನ್ ಪ್ರೇ ಮಾಡು ಅಂತ ಹೇಳ್ತಾ ಇದೀಯ? ಕಣ್ಣೇ ಮುಚ್ಚಲ್ಲ. ಅವನಿಗೆ ಸಾಯಕ್ಕೆ ಇಷ್ಟನೇ ಇರ್ಲಿಲ್ಲ. ಕಣ್ಣೇ ಮುಚ್ಚಲ್ಲ, ಪ್ರಾಣ ಹೋಗ್ಬಿಟ್ಟಿದೆ ಅಂತಂದೆ ಅವನು. ಅಕ್ಕ ನಿನ್ ಬಿಟ್ಟು ಹೋಗ್ತಾ ಇದೀನಿ ನಾನು ಅಂತ.